ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ ಪಿ ಇ ಪಿ ಎಫ್ ಅಲ್ಲಿ ಪೆನ್ಷನ್ ಯಾವ ತರ ವಿಡ್ರಾ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. First of all P F ಅಲ್ಲಿ ಆ, ಎಷ್ಟು ಕಾಲಮ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಫಸ್ಟ್ ಏನಪ್ಪಾ, ಒಂದು ಪಿ ಎಫ್ ಕಟ್ ಮಾಡ್ತಾರೆ ಅಂದ್ರೆ ಬೇಸಿಕ್ ಪ್ಲಸ್ ಡಿ ಎ ಮೇಲೆ ಎಂಪ್ಲಾಯರ್ ಬಂದು ಬೇಸಿಕ್ ಪ್ಲಸ್ ಡಿ ಎ ಅಂದ್ರೆ ನಿಮ್ದು ಏನು ಕಾಂಟ್ರಿಬ್ಯೂಷನ್, ನಮ್ದು ಸ್ಯಾಲ್ರಿ ಇರುತ್ತೋ ಬೇಸಿಕ್ ಪ್ಲಸ್ ಡಿ ಎ ದಲ್ಲಿ twelve percent, basic plus D A ಮೇಲೆ ಟ್ವೆಲ್ ಪರ್ಸೆಂಟ್ ನ ಎಂಪ್ಲಾಯಿಯಿಂದ ಡಿಡಕ್ಟ್ ಮಾಡಲಾಗುತ್ತೆ. ಮತ್ತೆ ಅದೇ ತರ ಎಂಪ್ಲಾಯರ್ ಕೂಡ, ಅಂದ್ರೆ ಮೀನ್ಸ್ ನಿಮ್ಮ ಯಾರು ಓನರ್ ಇರ್ತಾರಲ್ಲ ಮತ್ತು ಕಂಪನಿ ಕಡೆಯಿಂದ ಟ್ವೆಲ್ ಪರ್ಸೆಂಟ್ ನ ಪಿ ಎಫ್ ನ ನಿಮಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಆ ಟ್ವೆಲ್ ಪರ್ಸೆಂಟ್ ಅಲ್ಲಿ ನಿಮ್ದು ಟ್ವೆಲ್ ಪರ್ಸೆಂಟ್ ಪ್ಲಸ್ ಕಂಪ್ನಿದು ಟ್ವೆಲ್ ಪರ್ಸೆಂಟ್, ಒಟ್ಟು ಟೋಟಲ್ ಟ್ವೆಂಟಿ ಫೋರ್ ಪರ್ಸೆಂಟ್ ನಿಮಗೆ ಬೇಸಿಕ್ ಪ್ಲಸ್ ಡಿ ಎ ಮೇಲೆ ಪಿ ಎಫ್ ಗೆ ಹೋಗುತ್ತೆ. ಆ ಟ್ವೆಂಟಿ ಫೋರ್ ಪರ್ಸೆಂಟ್ ಅಲ್ಲಿ ನಿಮ್ಮಿಂದ ಏನ್ ಕಟ್ ಮಾಡಿರ್ತಾರೋ ಟ್ವೆಲ್ ಪರ್ಸೆಂಟ್ ಬಂದು ಅದು ಪಿ ಎಫ್ ಕಾಂಟ್ರಿಬ್ಯೂಷನ್, ಮೀನ್ಸ್ ನಿಮ್ದು ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಅಂತ ಒಂದು ಕಾಲಮ್ ಇರುತ್ತೆ. ನೀವು ಫಾರ್ ಎಕ್ಸಾಂಪಲ್ ನೀವು ಒಂದು ಲಾಗಿನ್ ಆಗಿ ಒಂದು ಎಂಪ್ಲಾಯಿ ಪಾಸ್ಬುಕ್ ನ ನೋಡಿದ್ರೆ ನಿಮಗೆ ಅದ್ರ ಬಗ್ಗೆ ಆ, ವಿವರಣೆ ಸಿಗುತ್ತೆ. ಅದರಲ್ಲಿ ಮೂರ್ ಕಾಲಮ್ ಇರುತ್ತೆ. ಒಂದ್ ಕಾಲಮ್ ಅಲ್ಲಿ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್, ಇನ್ನೊಂದು ಕಾಲಮ್ ಅಲ್ಲಿ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್, ಮತ್ತೆ ಇನ್ನೊಂದು ನೆಕ್ಸ್ಟ್ ಬಂದು ಥರ್ಡ್ ಕಾಲಮ್ ಪೆನ್ಷನ್ ಅಂತ ಇರುತ್ತೆ. ಅದರಲ್ಲಿ ಫಸ್ಟ್ ಕಾಲಮ್ ಬಂದು ನಿಮ್ದು ಏನ್ ಟ್ವೆಲ್ ಪರ್ಸೆಂಟ್ ಕಟ್ ಮಾಡಿರ್ತಾರೋ ಆ ಕಾಲಮ್ ನಿಮಗೆ ತೋರಿಸ್ತಾ ಇರುತ್ತೆ. ಮತ್ತೆ ಸೆಕೆಂಡ್ ಕಾಲಮ್ ಅಲ್ಲಿ ಬಂದು ಏನ್ ಅವ್ರ ಎಂಪ್ಲಾಯ್ ಎಂಪ್ಲಾಯರ್ ಹಾಕುವಂತ ಟ್ವೆಲ್ ಪರ್ಸೆಂಟ್ ಅಲ್ಲಿ eight point three three percent ಬಂದು ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ಗೆ ಹೋಗುತ್ತೆ. ಮತ್ತೆ ಇನ್ನ ಏನು three point six seven percent ಇರುತ್ತಲ್ಲ, ಅದು ಒಂದು ಪೆನ್ಷನ್ ಸ್ಕೀಮ್ಗೆ ಆಡ್ ಮಾಡ್ತಾರೆ. ಆ ಪೆನ್ಷನ್ ಸ್ಕೀಮ್ ಅಲ್ಲಿ ಬಂದು ನೀವು ಅದನ್ನ ಎಲಿಜಿಬಲ್ ಆಗ್ಬೇಕು ಅಂದ್ರೆ, ಪೆನ್ಷನ್ ಸ್ಕೀಮಿಗೆ ನೀವು ಎಲಿಜಿಬಲ್ ಅಂದ್ರೆ ನಿಮಗೆ ಕಾಂಟ್ರಿಬ್ಯೂಷನ್ ಬೀಳ್ತಾ ಇರುತ್ತೆ. ವಿತ್ ಇನ್ ಟೆನ್ ಇಯರ್ಸ್ ಒಳಗಡೆ ನೀವೇನಾದ್ರೂ ಕೆಲಸನ ಎಕ್ಸಿಟ್ ಮಾಡಿದ್ರೆ, ಅಂದ್ರೆ ನೈನ್ ಇಯರ್ಸ್ ನೈನ್ ಮಂತ್ಸ್ ಮಾಡಿದ್ರು ಕೂಡ ಅದು ಆ, ನೀವು ಪೆನ್ಷನ್ಗೆ ಎಲಿಜಿಬಲ್ ಆಗಲ್ಲ. ಒಂದು ಕಂಪ್ನಿಲಿ ಅಥವಾ ಒಂದು ಯು ಎನ್ ನಲ್ಲಿ ನೀವು ಅಟ್ಲೀಸ್ಟ್ ಟೆನ್ ಇಯರ್ಸ್ ನೀವು ವರ್ಕ್ ಮಾಡಿದ್ರೆ ಮಾತ್ರ ನೀವು ಪೆನ್ಷನ್ಗೆ ಎಲಿಜಿಬಲ್ ಆಗ್ತೀರಾ. ಓಕೆ, ಆ ನಂತರ ಆ ಪೆನ್ಷನ್ ನ ನೀವು ಟೆನ್ ಇಯರ್ಸ್ ಏನಾದ್ರೂ ನೀವು ಒಂದು ಕಂಪ್ನಿಲಿ ನಿಮ್ದು ಸರ್ವಿಸ್ ಕಂಪ್ಲೀಟ್ ಆಯ್ತು ಅಂತಂದ್ರೆ ನೀವು ಅದನ್ನ ಪೆನ್ಷನ್ ನ ವಿಡ್ರಾ ಮಾಡಕ್ಕೆ ಆಗೋದಿಲ್ಲ. ಇವನ್ ಎಕ್ಸಿಟ್ ಆದ್ರೂ ಕೂಡ ನೀವು ಪೆನ್ಷನ್ ಕಾಂಟ್ರಿಬ್ಯೂಷನ್ ಅಲ್ಲೇ ಇರುತ್ತೆ. ಅದನ್ನ ನೀವು ವಿಡ್ರಾ ಮಾಡ್ಬೇಕು ಅಂತಂದ್ರೆ ನಿಮೀಗ at least fifty eight years ಆಗ್ಬೇಕು. ಫಿಫ್ಟಿ ಏಟ್ ಇಯರ್ಸ್ ಆದ ನಂತರ ನೀವು ನಿಮಗೆ ಅದು ಪೆನ್ಷನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಗೌರ್ಮೆಂಟ್ ಇಂದ ನಿಮಗೆ ನಿಮ್ದು ಏನು ಕಾಂಟ್ರಿಬ್ಯೂಷನ್ ಬಿದ್ದಿರುತ್ತೆ, ಎಷ್ಟು ಸರ್ವಿಸ್ ಅಂದ್ರೆ ಎಷ್ಟು ವರ್ಷ ನಿಮ್ದು ಕಾಂಟ್ರಿಬ್ಯೂಷನ್ ಬಿದ್ದಿದೆ ಬಿದ್ದಿದೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ನಿಮ್ದು as based on your service, ನಿಮಗೆ ಎಷ್ಟು ಕಾಂಟ್ರಿಬ್ಯೂಷನ್ ಸರ್ವಿಸ್ ಅಂದ್ರೆ ನಿಮ್ಗೆ ಎಷ್ಟು ವರ್ಷ ನಿಮ್ ಕಾಂಟ್ರಿಬ್ಯೂಷನ್ ಪಿ ಎಫ್ ಆ ಯು ಎ ಎನ್ ನಂಬರ್ ಅಲ್ಲಿ ಬಿದ್ದಿದೆ ಅನ್ನೋದ್ರ ಮೇಲೆ ನಿಮ್ದು ಪೆನ್ಷನ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಮಂತ್ಲಿ ಮಂತ್ಲಿ ನಿಮಗೆ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಫಿಫ್ಟಿ ಏಟ್ ಇಯರ್ಸ್ ಆಗಿದೆಯೋ ಆಲ್ರೆಡಿ ಅವರು ಬೇಕಿದ್ರೆ ನಿಮ್ದು ಪೆನ್ಷನ್ ನೀವು ಪಿ ಎಫ್ ಅಲ್ಲಿ ನಿಮ್ದು ಪೆನ್ಷನ್ ಸ್ಕೀಮ್ ಅಲ್ಲಿ ಇದ್ರೆ, ನೀವು ಎಲಿಜಿಬಲ್ ಇದ್ರಿ ಅಂದ್ರೆ ನೀವು ಕ್ಲೈಮ್ ಮಾಡ್ಕೋಬಹುದು. ಯಾವ ತರ ಕ್ಲೈಮ್ ಮಾಡ್ಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ. ಓಕೆ, ಈಗ ವಿತಿನ್ ಟೆನ್ ಇಯರ್ಸ್ ಆಗಿದ್ರೆ, ಮೀನ್ಸ್ ನೀವು ಟೆನ್ ಇಯರ್ಸ್ ಒಳಗಡೆನೆ ನೀವು ಕೆಲಸ ಬಿಟ್ಟಿದ್ರಿ ಅಂದ್ರೆ ಅವರು ಏನ್ ಮಾಡ್ಬೋದು, ನೀವು ಒಂದು ಇದರಲ್ಲಿ ಪಿ ಎಫ್ ಅಲ್ಲಿ ಒಂದು ಫಾರ್ಮ್ ಟೆನ್ ಸಿ ಅಂತ ಬರುತ್ತೆ. ನೀವು ನಾನು ಆಲ್ರೆಡಿ ನನ್ನ ಪ್ರೀವಿಯಸ್ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಏನಪ್ಪಾ ಅಂತಂದ್ರೆ ನೀವು ಮಾಮೂಲಿ ಕ್ಲೈಮ್ಗೆ ಹೋಗ್ಬೇಕು, ಆನ್ಲೈನ್ ಸರ್ವಿಸಸ್ ಅಂತ ಇರುತ್ತೆ. ಆನ್ಲೈನ್ ಸರ್ವಿಸಸ್ಗೆ ನಿಮ್ದು ಯು ಎನ್ ಪಾಸ್ವರ್ಡ್ ಲಾಗಿನ್ ಆದ್ರೆ ಆನ್ಲೈನ್ ಸರ್ವಿಸಸ್ ಅಂತ ಒಂದು ಆಪ್ಷನ್ ಇದೆ. ಆನ್ಲೈನ್ ಸರ್ವಿಸಸ್ಗೆ ನೀವು ಎಂಟರ್ ಆದ್ರಿ ಅಂತಂದ್ರೆ ಅದರಲ್ಲಿ ನೀವು ನಿಮ್ದು ಏನಾದ್ರೂ ಎಕ್ಸಿಟ್ ಡೇಟ್ ಮಾರ್ಕ್ ಹಾಕಿರ್ಲಿಲ್ಲ ಅಂದ್ರೆ, ಕೆಲವೊಂದು ಎಂಪ್ಲಾಯರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ದು ಎಕ್ಸಿಟ್ ಡೇಟ್ ನ ಮೆನ್ಷನ್ ಮಾಡಿರಲ್ಲ. ಸೊ ಅಂತ ಟೈಮಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಆ, ನೀವು ನಿಮ್ಮ ಎಂಪ್ಲಾಯರ್ ಹತ್ರ ಮಾತಾಡ್ಬಿಟ್ಟು ಎಕ್ಸಿಟ್ ಡೇಟ್ ನ ಮೆನ್ಷನ್ ಮಾಡಿಸ್ಬೇಕಾಗುತ್ತೆ. ಅಥವಾ ನೀವೇ ಪೆನ್ಷನ್ ಎಕ್ಸಿಟ್ ಡೇಟ್ ನ ಮೆನ್ಷನ್ ಮಾಡ್ತೀರಾ ಅಂತಂದ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಿರ್ಬೇಕು ನಿಮ್ದು ಲಾಸ್ಟ್ ವರ್ಕಿಂಗ್ ಡೇ ಯಾವಾಗ. ಫಾರ್ ಎಕ್ಸಾಂಪಲ್ ನೀನು ಏಪ್ರಿಲ್ ಮಂತ್ ಅಲ್ಲಿ ನೀನು ಎಕ್ಸಿಟ್ ಆಗ್ತಿದೀಯ ಅಂತಂದ್ರೆ ಏಪ್ರಿಲ್ ಎಷ್ಟನೇ ತಾರೀಕು ಆಗಿದೆ ಅನ್ನೋದು ಕೂಡ ಆ, ನೀವು ನೆನ್ಪಿಟ್ಕೊಂಡಿರ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಎಕ್ಸಿಟ್ ಡೇಟ್ ಏನಕ್ಕೆ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ಎಂಪ್ಲಾಯರು ಅವ್ರ ಶೇರ್ಸ್ ನ ಎಂಪ್ಲಾಯಿ ಶೇರ್ ನ ಕಾಂಟ್ರಿಬ್ಯೂಟ್ ಮಾಡೋ ಸಮಯದಲ್ಲಿ ಅವರು ನಿಮ್ದು ಎಕ್ಸಿಟ್ ಡೇಟ್ ನ ಮಾರ್ಕ್ ಮಾಡಿ ಕೊಟ್ಟಿರ್ತಾರೆ, ಇಂಥ ಡೇಟ್ಗೆ ಅವರು ಎಕ್ಸಿಟ್ ಆಗಿದ್ದಾರೆ ಅಂತಂತ. ಸೊ ಅದಕ್ಕೋಸ್ಕರ ನೀವು ಕರೆಕ್ಟ್ ಎಕ್ಸಿಟ್ ಡೇಟ್ ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ಕೆಲವರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ನಾವೇ ಎಕ್ಸಿಟ್ ಡೇಟ್ ಹಾಕಬಹುದು ಆಪ್ಷನ್ ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಆ, ಏನ್ ಮಾಡ್ತಾರೆ, ಅವರೇ ಎಕ್ಸಿಟ್ ಡೇಟ್ ನ ಹಾಕಕ್ ಹೋಗ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, ಎಕ್ಸಿಟ್ ಡೇಟ್ ನೀವೇನಾದ್ರೂ ನೀವು ಹಾಕಿರೋದಕ್ಕೂ ಎಂಪ್ಲಾಯರು ಪಿ ಎಫ್ ಆಫೀಸಲ್ಲಿ ನೀವು ಸಬ್ಮಿಟ್ ಮಾಡಿರೋ ರೆಕಾರ್ಡ್ಸಿಗೂ ಮಿಸ್ ಮ್ಯಾಚ್ ಆಯ್ತು ಅಂತಂದ್ರೆ ನಿಮಗೆ ಪೆನ್ಷನ್ ಬರೋದೇ ಇಲ್ಲ, ಅದು ಅಲ್ಲೇ ಸ್ಟ್ರಕ್ ಆಗುತ್ತೆ, ಮೀನ್ಸ್ ಪಿ ಎಫ್ ಅಲ್ಲೇ ಸ್ಟ್ರಕ್ ಆಗುತ್ತೆ. ಸೊ ಅದರಿಂದ ತುಂಬಾ ಕೇರ್ಫುಲ್ ಆಗಿ ನೀವು ಈ ಪೆನ್ಷನ್ ಇದಕ್ಕೆ ಎಕ್ಸಿಟ್ ಡೇಟ್ ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ಓಕೆ, ಅದರಲ್ಲಿ ಎರಡು ತರ ಬರುತ್ತೆ. ಒಂದು ಟೆನ್ ಸಿ ಅಂತ ಒಂದು ಬರುತ್ತೆ, ಆಮೇಲೆ ನಿಮ್ದು ಫುಲ್ ಪಿ ಎಫ್ ನ ವಿಡ್ರಾ ಮಾಡ್ಲಿಕ್ಕೆ ಒಂದು ಫಾರಂ ಬರುತ್ತೆ, form number thirty one I think. ಅದು ಜೊತೆ ಜೊತೆಗೆ ಮಾಡ್ಬೋದು. ಅಥವಾ ನಿಮಗೆ ಬರ್ಲಿಲ್ಲ ಅಂತಂದ್ರೆ ಒನ್ಸ್ ನೀವೇನಾದ್ರೂ ಎಕ್ಸಿಟ್ ಡೇಟ್ ನ ನೀವೇ ಮೆನ್ಷನ್ ಮಾಡಿದ್ರೆ, ನೀವು ಕ್ಲೈಮ್ ಮಾಡೋ ಸಮಯದಲ್ಲಿ ನೀವೇನಾದ್ರೂ ಎಕ್ಸಿಟ್ ಡೇಟ್ ಮೆನ್ಷನ್ ಮಾಡಿದ್ರೆ ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ತಗೊಳುತ್ತೆ. ಏನಕ್ಕೆ ಅಂದ್ರೆ ಅದು ಅಪ್ಡೇಟ್ ಆಗುತ್ತೆ, ನಿಮಗೆ ಇಮಿಡಿಯೇಟ್ ಆಗಿ ಅದು ಎಕ್ಸಿಟ್ ಡೇಟ್ ನ ಪೆನ್ಷನ್ ನ ಕ್ಲೈಮ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ನೀವು ಬೇಕಿದ್ರೆ ಪಿ ಎಫ್ ನ ವಿಡ್ರಾ ಮಾಡ್ಕೋಬಹುದು. ನಾನು ಅವಾಗ್ಲೇ ಹೇಳಿರೋ ತರ ಮೂರ್ ಕಾಲಮ್ ಇರುತ್ತೆ. ಅದರಲ್ಲಿ ನೀವೇನು ಪಿ ಎಫ್ ಕ್ಲೈಮ್ ಅಂದ್ರೆ form number thirty one claim ಮಾಡೋದ್ರಿಂದ ನಿಮಗೆ ಪಿ ಎಫ್ ಬರುತ್ತೆ, ಪೆನ್ಷನ್ ಬರೋದಿಲ್ಲ. ಪೆನ್ಷನ್ ಬರಬೇಕು ಅಂದ್ರೆ ಫಾರ್ಮ್ ನಂಬರ್ ಟೆನ್ ಸಿ ಅಂತ ಇರುತ್ತೆ. ಆ ಫಾರ್ಮ್ ನಂಬರ್ ಟೆನ್ ಸಿ ಒಳಗೆ ಹೋದ್ರೆ ನಿಮಗೆ ಡೀಟೇಲ್ ಆಗಿ ಅಲ್ಲಿ ಅದೇನ್ ಡೀಟೇಲ್ಸ್ ಕೇಳ್ತಾ ಹೋಗ್ತಾರೆ, ಅದನ್ನ ಇದು ಮಾಡಿ. ಮತ್ತೆ ನಿಮಗೆ ಒಂದು ಚೆಕ್ ಲೀಫ್ ನ ಅದು ಸ್ಕ್ಯಾನ್ ಮಾಡಿ ಹಾಕ್ಲಿಕ್ಕೆ ಹೇಳುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ಏನ್ ಮಾಡ್ತಾರೆ, ಯಾವ್ದೋ ಒಂದು ಬ್ಯಾಂಕ್ ಅಕೌಂಟ್ ಇದನ್ನ ಹಾಕ್ಲಿಕ್ಕೆ ಹೋಗ್ತಾರೆ. ಅದು ಆ ತರ ಆಗಲ್ಲ. ನಿಮಗೆ ಅಲ್ಲಿ ಯಾವ ಬ್ಯಾಂಕ್ ಅಕೌಂಟ್ ಫೀಡ್ ಆಗಿದೆ ಅದೇ ಬ್ಯಾಂಕ್ ಅಕೌಂಟ್ದು ಪಾಸ್ಬುಕ್ ಅಥವಾ ಸ್ಟೇಟ್ಮೆಂಟ್ ಅಥವಾ ಚೆಕ್ ಲೀಫ್ ಮೂರಲ್ಲಿ ಯಾವ್ದನ್ ಬೇಕಾದ್ರೂ ಹಾಕ್ಬೋದು. ಅದರಲ್ಲಿ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ I F S C code ಇರಬೇಕು, ನೇಮ್ ಇರಬೇಕು. ಮೇನ್ ಮೇನ್ ನೇಮ್ ಯಾವ ತರ ಇರ್ಬೇಕಂದ್ರೆ ನಿಮ್ ಪಿ ಎಫ್ ಅಲ್ಲಿ ಯಾವ ತರ ಇದೆಯೋ ಅದೇ ತರನೇ ಅದರಲ್ಲಿ ಚೆಕ್ ಬುಕ್ ಅಲ್ಲಿ ಅಥವಾ ಪಾಸ್ಬುಕ್ ಅಲ್ಲಿ ಅಥವಾ ನೀವೇನು ಸ್ಟೇಟ್ಮೆಂಟ್ ಕೊಡ್ತೀರೋ ಅದರಲ್ಲೂ ಕೂಡ ಸೇಮ್ ಬ್ಯಾಂಕ್ ನೇಮ್ ಇರಬೇಕು, I F S C code ಇರಬೇಕು, ಮತ್ತೆ ಅಕೌಂಟ್ ನಂಬರ್ ಇಷ್ಟೂನು ಕ್ಲಿಯರ್ ಆಗಿರ್ಬೇಕು. ನೀವೇನಾದ್ರೂ ಸ್ಟೇಟ್ಮೆಂಟ್ ಹಾಕ್ತೀರಾ ಅಂತಂದ್ರೆ ಸ್ಟೇಟ್ಮೆಂಟ್ಗೆ ಆ ಯಾವ ಬ್ಯಾಂಕ್ ಇಂದ ಇರುತ್ತೋ ಆ ಬ್ಯಾಂಕ್ದು ಸೀಲ್ ಆಗಿರ್ಬೇಕು. ನೀವು ಅದು ಸೀಲ್ ಇರ್ಲಿಲ್ಲ ಅಂತಂದ್ರೂ ಕೂಡ ಅವರು ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಕ್ಲೈಮ್ ಮಾಡೋರು ಯಾರಾದ್ರೂ ಕ್ಲೈಮ್ ಮಾಡ್ಲಿ, ಇದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ನೀವು ಇವಾಗ ಆನ್ಲೈನ್ ಅಲ್ಲಿ ನೀವೇ ವಿಡ್ರಾ ಮಾಡ್ಕೊಳೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಇದನ್ನ ಬೆನಿಫಿಟ್ ನ ಯೂಸ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅದನ್ನ ನೀವೇ ಕ್ಲೈಮ್ ಮಾಡ್ಕೋಬಹುದು. ಆಮೇಲೆ ಇವಾಗ ಅಡ್ವಾನ್ಸ್ ಅಂತ ಒಂದು ಆಪ್ಷನ್ ಇದೆ, ಅಡ್ವಾನ್ಸ್ ಕೂಡ ವಿಡ್ರಾ ಮಾಡ್ಬೋದು. ಅಡ್ವಾನ್ಸ್ ವಿಡ್ರಾ ಮಾಡೋದ್ರಲ್ಲೂ ಕೂಡ ಆ ನೀವು ಒಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ನಿಮಗೆ ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿರ್ಲಿಲ್ಲ ಅಂದ್ರೆ, ನಿಮ್ದು ಸರ್ವಿಸ್ ಏನಾದ್ರು ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿರ್ಲಿಲ್ಲ ಅಂತಂದ್ರೆ, ಓನ್ಲಿ ನಿಮ್ದು ಏನ್ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ನಾನು ಹೇಳಿದ್ನಲ್ಲ ಟ್ವೆಲ್ ಪರ್ಸೆಂಟ್ ಏನಿರುತ್ತೋ ಆ ಟ್ವೆಲ್ ಪರ್ಸೆಂಟ್ ನ ಬೇಕಾದ್ರೆ ನೀವು ವಿಡ್ರಾ ಮಾಡ್ಕೋಬಹುದು. ಅದರ್ವೈಸ್ ನೀವು ಬರೀ five years come five years complete ಆಗಿತ್ತು ಅಂದ್ರೆ ಒನ್ ಟೈಮ್ ಅವರು ಒಂದು ಆಪ್ಷನ್ ಬಿಟ್ಟಿದ್ದಾರೆ, ಕನ್ಸ್ಟ್ರಕ್ಷನ್ ಆಫ್ ಹೌಸ್ ಅಥವಾ ಆಲ್ಟ್ರೇಷನ್ ಆಫ್ ಹೌಸ್ ಅಂತ ಅಂದ್ಬಿಟ್ಟು. ಒಬ್ಬ ಎಂಪ್ಲಾಯಿ ಅವನ ಸರ್ವಿಸ್ ಅಲ್ಲಿ ಒಂದ್ ಸರಿ ಈ ಆಪ್ಷನ್ ನ ನೀವು ಯುಟಿಲೈಸ್ ಮಾಡ್ಕೋಬಹುದು. ಯುಟಿಲೈಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ದು ಎಂಪ್ಲಾಯಿ ಮತ್ತೆ ಎಂಪ್ಲಾಯರ್ ಎರಡೂ ಕಾಂಟ್ರಿಬ್ಯೂಷನ್ ಕೂಡ ನೀವು ಒಂದೇ ಸಮಯದಲ್ಲಿ ವಿಡ್ರಾ ಮಾಡ್ಕೋಬಹುದು. ಪೆನ್ಷನ್ ವಿಡ್ರಾ ಮಾಡಕ್ ಆಗಲ್ಲ. ಸೊ ಪೆನ್ಷನ್ ವಿಡ್ರಾ ಮಾಡ್ಬೇಕು ಅಂತಂದ್ರೆ, ನಿಮಗೆ ಕ್ಲೈಮ್ ಮಾಡ್ಬೇಕು ಅಂತಂದ್ರೆ ಅಟ್ಲೀಸ್ಟ್ ನಿಮ್ಮ ಯು ಎ ಎನ್ ನಂಬರ್ ಏನಿರುತ್ತಲ್ಲ ಅದು ತ್ರೀ ಮಂತ್ಸ್ ನಿಮಗೆ ಯಾವುದೇ ರೀತಿ ಕಾಂಟ್ರಿಬ್ಯೂಷನ್ ಬಿದ್ದಿರಬಾರದು. ಓಕೆ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದಿಷ್ಟು ಪಿ ಎಫ್ ಪೆನ್ಷನ್ ವಿಡ್ರಾವಲ್ಗೆ ತಿಳಿದಂತ ವಿಷಯ. ಇದರಲ್ಲಿ ಏನಾದ್ರೂ ಕನ್ಫ್ಯೂಷನ್ ಇದ್ರೆ ನನಗೆ ನೀವು ಕೆಳಗಡೆ ನಾನು ಚಾಟ್ ಕೂಡ ಮಾಡ್ಬೋದು ಅಥವಾ ಕಾಮೆಂಟ್ ಅಲ್ಲಿ ಕೂಡ ತಿಳಿಸ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ವೀಕ್ಷಣೆ ಮಾಡ್ತಾ ಇದ್ದೀರಾ, ಇದೇ ತರ ವಿಡಿಯೋಸ್, ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡ್ಲಿಕ್ಕೆ ನಮಗೆ ಒಂದು ಮೋಟಿವೇಶನ್ ಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಯಾರಿಗೆಲ್ಲ ಪಿ ಎಫ್ ಅಲ್ಲಿ ಡೌಟ್ ಇದೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅದರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ಯಾರಿಗೆಲ್ಲ ಈ ಪಿ ಎಫ್ ಅಲ್ಲಿ ವಿಡ್ರಾ ಮಾಡಬೇಕು ಅಂತಿರುತ್ತೋ ಅವ್ರಿಗೂ ಕೂಡ ಇದರಿಂದ ಹೆಲ್ಪ್ ಆಗುತ್ತೆ. Thank you, thank you so much. Thank you for watching Chill Bro YouTube channel. Thank you.